Hello everyone, welcome back to another vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ಬಿಟ್ಟು ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಶುಕ್ರವಾರದ ವ್ಲಾಗು. ಹಾಗೆ ಇವತ್ತು ಆಷಾಢ ಮಾಸದಲ್ಲಿನ ಮೊದಲನೇ ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ಸ್ಪೆಷಲ್ ಅಂತಲೇ ಅನಿಸುತ್ತೆ. ಸೊ ನಾನು ಕೂಡ ಇವತ್ತು ಬೆಳಗ್ಗೆ 4:30ಗೆ ಎದ್ದು ಬೇಗ ಮನೆಯೆಲ್ಲ ಗುಡಿಸಿ ಒರೆಸಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಬೇಗ ಸ್ನಾನ ಮಾಡ್ಕೊಂಡು ಬಂದೆ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ದೇವ್ರ ಮನೆ ಪಾತ್ರೆ ಎಲ್ಲನೂ ಇವತ್ತು ತೊಳಿತೀನಿ. ಸ್ನಾನ ಮಾಡಿಕೊಂಡೆ ಅದಾದ ನಂತರ ನಾನು ತೊಳೆಯೋದು. ಸೊ ಎಲ್ಲ ವಾಶ್ ಮಾಡಿಟ್ಟು ಹೊರಗಡೆ ರಂಗೋಲಿ ಹಾಕ್ಕೊಳ್ಳೋಣ ಅಂತ ಬಂದೆ. ಈ ಮನೆಯಲ್ಲಿ ಅದು ಯಾಕೋ ಏನೋ ನನಗೂ ಬೇಗ ಎಚ್ಚರಾಗುತ್ತೆ, ನಮ್ಮ ಮನೆಯವ್ರಿಗೂ ಕೂಡ ಬೇಗ ಎಚ್ಚರಾಗುತ್ತೆ. ಹಾಗೆ ಬೂಜಿನೂ ಕೂಡ ಬೇಗ ಎದ್ದೇಳ್ತಾಳೆ. ನನಗಂತೂ ಬೆಳಗ್ಗೆ ಟೈಮ್ ಕೆಲಸ ಸಖತ್ತು ಹಿಂಸೆ ಕೊಡ್ತಾ ಇರ್ತಾಳೆ. ಅದನ್ನ ಮುಟ್ಬೇಡ ಇದನ್ನ ಮುಟ್ಬೇಡ ಅಂತ ಎಷ್ಟು ಹೇಳಿದ್ರು ಕೇಳಲ್ಲ. ನಾನು ರಂಗೋಲಿ ಹಾಕ್ತಾ ಇದ್ದೀನಿ, ಆದರೂ ಅಲ್ಲೇ ಬಂದು ಕೂತ್ಕೊಂಡಿದ್ಲು. ನಾನು ಹಾಕ್ತೀನಿ, ನನಗೆ ಕೊಡು, ಅರ್ಶಿನ ಕುಂಕುಮ ಕೊಡು, ನಾನು ಹಚ್ತೀನಿ ಅಮ್ಮ ಅಂತ ಇದೇ ಥರ ಮಾತಾಡ್ತಾ ಇರ್ತಾಳೆ. ನನಗಂತೂ ಬೆಳಗ್ಗೆ ಅವಳನ್ನ ಹ್ಯಾಂಡಲ್ ಮಾಡೋದು ನಿಜವಾಗ್ಲೂ ಕಷ್ಟ ಅಂತ ಅನಿಸ್ತಿದೆ ಈ ನಡುವೆ ಅಂತೂ. ಹಾಗೆ ತುಂಬ ಜನ ಕಳ್ಸದ ಕೆಳಗಡೆ ಯಾವ ರೀತಿ ರಂಗೋಲಿ ಹಾಕ್ತೀಯಾ ಮತ್ತು ದೇವ್ರ ಮನೆಯಲ್ಲಿ ಏನು ರಂಗೋಲಿ ಹಾಕ್ತೀಯಾ ಅಂತ ಕೇಳ್ತಾ ಇದ್ರಿ ಅಲ್ಲ. ಸೊ ಹಾಗಾಗಿ ಇವತ್ತು ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ. ಸೊ ಹೊರಗಡೆ ರಂಗೋಲಿ ಎಲ್ಲ ಹಾಕಿದ್ದಾದಮೇಲೆ ನಾನು ಸೀದಾ ದೇವ್ರ ಮನೆ ಒಳಗೆ ಬಂದೆ. ಅಂದರೆ ದೇವ್ರ ಪಾತ್ರೆಗಳನ್ನೆಲ್ಲ ತೊಳೆಯೋದಿರುತ್ತಲ್ವ, ಸೊ ನಾನು ಶುಕ್ರವಾರದ ದಿನನೇ ತೊಳಿತೀನಿ. ಕೆಲವೊಬ್ಬರು ಶುಕ್ರವಾರ ದಿನ ತೊಳಿಬಾರ್ದು ಅಂತ ಹೇಳ್ತಾರೆ, ಬಟ್ ನಮ್ಮ ಮನೆ ದೇವರು ಕಲ್ಲೇಶ್ವರ ಮತ್ತು ದುರ್ಗಾ ಪರಮೇಶ್ವರಿ ಆಗಿರೋದ್ರಿಂದ ನಮ್ಮದು ಸೋಮವಾರ ಮತ್ತು ಶುಕ್ರವಾರ ಮನೆ ದೇವರು ವಾರ. ಹಾಗಾಗಿ ನಾನು ತೊಳೆದೇ ಮಾಡೋದು. ಅವತ್ತು ಕಳಸ ಜರುಗಿಸ್ಬಾರ್ದು, ಕಳಸ ತೊಳಿಬಾರ್ದು ಅಂತ ಕೆಲವೊಬ್ಬರು ಹೇಳ್ತಾರೆ, ಬಟ್ ನಾನು ಮಾಡ್ಕೊಂಡು ಬಂದಿರೋದು ಇದೇ ಥರನೇ. ಸೊ ನಾನು ಅವತ್ತೇ ತೊಳೆದು ಅವತ್ತೇ ಕಳಸ ಪ್ರತಿಷ್ಠಾಪನೆ ಮಾಡಿಬಿಟ್ಟು ಪೂಜೆ ಮಾಡೋದು. ಸೊ ನಮಗೇನು ಆ ಥರ ಅನಿಸಿಲ್ಲ, ನಾನು ಹೆಂಗೆ ಪಾಲಿಸ್ಕೊಂಡು ಬಂದಿದ್ದೀನೋ ಅದೇ ರೀತಿಯಾಗಿ ತೋರಿಸ್ತೀನಿ. ನಾನು ಅವತ್ತೇ ಅಂದರೆ ಶುಕ್ರವಾರನೇ ಫುಲ್ಲು ದೇವ್ರ ಮನೆ ಇಡೀ ಕ್ಲೀನ್ ಮಾಡಿಕೊಂಡು ಅವತ್ತೇ ಎಲ್ಲ ತೊಳೆದು ಪಾತ್ರೆ ಎಲ್ಲ ತೊಳೆದು ಅಂದರೆ ದೇವ್ರ ಫೋಟೋ ಎಲ್ಲ ಒರೆಸ್ಕೊಂಡು ದೇವ್ರಿಗೆ ಮತ್ತೆ ಹೊಸದಾಗಿ ಬೊಟ್ಟು ಇಟ್ಕೊಂಡು ಅರ್ಶಿನ ಕುಂಕುಮ ಇಟ್ಕೊಂಡು ಹೂವು ಇರಿಸಿ ಪೂಜೆ ಮಾಡೋದು.
ನಾನು ಕಳಸದ ಕೆಳಗಡೆ ಈ ರೀತಿಯಾಗಿ ಅಷ್ಟದಳ ಕಮಲ ಅಂತ ಹೇಳಿ ಕರೀತಾರೆ ಇದನ್ನು. ಸೊ ಇದನ್ನು ಹಾಕ್ಕೊತೀನಿ. ಇದನ್ನು ಹಾಕ್ಬಿಟ್ಟು ಈ ಕಡೆ ಒಂದು ಪ್ಲೇಟ್ ಇಟ್ಟು ಅದರಲ್ಲಿ ಅಕ್ಕಿ ತುಂಬಿ ಅದ್ರ ಮೇಲೆ ಒಂದು ವೀಳ್ಯದೆಲೆ ಇಟ್ಬಿಟ್ಟು ಅದ್ರ ಮೇಲೆ ಕಳಸ ಕೂರಿಸ್ತೀನಿ. ಕಳಸಕ್ಕೆ ಈಗಾಗಲೇ ನಾನು ಏನೇನು ಹಾಕ್ತೀನಿ ಅನ್ನೋದನ್ನ ಆಲ್ರೆಡಿ ನಾನು ಒಂದು ವ್ಲಾಗ್ ಹಾಕಿದ್ದೀನಿ. ಬೇಕಾದರೆ ನಂದು ತುಂಬ ಹಳೆ ವ್ಲಾಗಲ್ಲಿದೆ, ಸೊ ಒಂದ್ಸರಿ ಚೆಕ್ ಮಾಡಿ. ಕಳಸದಲ್ಲಿ ನಾವು ನೀರನ್ನ ತುಂಬ್ತೀವಿ. ನೀರಿನ ಜೊತೆಗೆ ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ತಾಂಬೂಲ, ಅಂದರೆ ವೀಳ್ಯದೆಲೆ, ಅಡಿಕೆ, 1 ರೂಪಾಯಿ ಕಾಯಿನು ಹಾಕ್ಬಿಟ್ಟು ತುಂಬಿ, ಅಂದರೆ ಕಳಸ ತುಂಬಿಟ್ಟು ಕಾಯಿ ಇಟ್ಬಿಟ್ಟು ಪೂಜೆ ಮಾಡೋದು ನಾವು. ಸೊ ಈ ರೀತಿಯಾಗಿ 5 ಪದಾರ್ಥ: ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ತಾಂಬೂಲ. ತಾಂಬೂಲ ಅಂದರೆ ಅಡಿಕೆ ಎಲೆ ಬರುತ್ತೆ, ಜೊತೆಗೆ ದಕ್ಷಿಣೆ ಹಾಕಿ 1 ರೂಪಾಯಿ ಆಯಿತು, 2 ರೂಪಾಯಿ ಆಯಿತು, ಅದರಲ್ಲಿ ಹಾಕಿ ನೀರು ತುಂಬಿಸಿರ್ತೀವಲ್ಲ ಅದರೊಳಗೆ ಹಾಕಿ ಮೇಲೆ ಕಾಯಿ ಇಟ್ಬಿಟ್ಟು ವೀಳ್ಯದೆಲೆ ಇಟ್ಬಿಟ್ಟು ಪೂಜೆ ಮಾಡೋದು. ಸೊ ನಾವು ಕಳಸ ಆ ರೀತಿ ಇಡೋದು ನಾನು ಆಲ್ರೆಡಿ ತೋರಿಸಿದ್ದೀನಿ, ಬೇಕಾದರೆ ಆ ವ್ಲಾಗ್ ಒಂದ್ಸರಿ ಚೆಕ್ ಮಾಡಿ. ಸೊ ಇದೆಲ್ಲ ಆದ ನಂತರ ನಾನು ಪೂಜೆನೂ ಕೂಡ ಮಾಡಿ ಮುಗಿಸ್ದೆ. ಸೊ ಈ ರೀತಿಯಾಗಿ ನಾವು ಪೂಜೆ ಮಾಡ್ತೀವಿ. ಸೊ ತುಂಬ ಜನ ರಂಗೋಲಿ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಲ್ಲ, ಸೊ ಹಾಗಾಗಿ ಕಳ್ಸೋದ್ ಕೆಳಗಡೆ ನಾನು ಯಾವ ರೀತಿ ರಂಗೋಲಿ ಹಾಕ್ತೀನಿ ಅನ್ನೋದನ್ನು ತೋರಿಸ್ಬೇಕಾಗಿತ್ತಲ್ಲ, ಸೊ ಹಾಗಾಗಿ ಈ ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿಯಾಗಿ ನಮ್ಮ ಮನೆಯಲ್ಲಿ ಆಷಾಢ ಮಾಸದ ಮೊದಲನೇ ಶುಕ್ರವಾರದ ಪೂಜೆ ಮುಗೀತು. ಸೊ ಪೂಜೆ ಎಲ್ಲ ಆದ ನಂತರ ನಾನು ಮಾಮೂಲಿ ನನ್ನ ಕಿಚನ್ ಕೆಲಸ ಏನಿರುತ್ತಲ್ವ, ಸೊ ಟಿಫನ್ ಪ್ರಿಪೇರ್ ಮಾಡೋದಾಗಿರ್ಬೋದು, ಸೊ ಕಿಚನ್ ಕೆಲಸಗಳೇನಿರುತ್ತೋ ಸೊ ಅದನ್ನು ಸ್ಟಾರ್ಟ್ ಮಾಡ್ಕೊತೀನಿ. ಹಾಗೆ ನೀವೀಗ ನೋಡ್ತಾ ಇರೋ ಈ ವಿಡಿಯೋದಲ್ಲಿ ಸ್ವಸ್ತಿಕ್ಕು ಮತ್ತು ಅಕ್ಷಯ ಪಾತ್ರೆ, ಶ್ರೀಕಾರ, ಲಕ್ಷ್ಮೀ ಪಾದ ಮತ್ತು ಆಕಳ ಪಾದ ಇಷ್ಟನ್ನು ನಾನು ರಂಗೋಲಿ ಹಾಕಿದ್ದೀನಿ. ಆ ಕಡೆ ಈ ಕಡೆ ಸೈಡಲ್ಲಿ ದೀಪದ್ದು ಸ್ಟೆನ್ಸಿಲ್ಸ್ ಬರುತ್ತಲ್ಲ, ಸೊ ಅದನ್ನು ಹಾಕಿದ್ದೀನಿ. ಇದು ಚಿಕ್ಕ ಚಿಕ್ಕದಾಗಿರೋದು ಕೂಡ ನಾನು ಸ್ಟೆನ್ಸಿಲ್ಸಲ್ಲೇ ಹಾಕಿರೋದು, ಇದನ್ನೇನು ನನ್ನ ಕೈಯಲ್ಲಿ ಬರ್ದಿಲ್ಲ. ಬಟ್ ಈಸಿಯಾಗಿ ಹಾಕೋಬಹುದು ಆ್ಯಂಡ್ ತುಂಬ ಚೆನ್ನಾಗೂ ಕೂಡ ಕಾಣಿಸುತ್ತೆ. ಸೊ ಹಾಗಾಗಿ ನಾನು ಈ ರೀತಿಯಾಗಿ ರಂಗೋಲಿ ಹಾಕ್ತೀನಿ. ಹಾಗೆ ಹೊರಗಡೆ ಬಾಗಿಲಲ್ಲಿ ತುಳಸಿ ಮುಂದೆ 2 ದೀಪನೂ ಕೂಡ ನಾನು ಅಂಟಿಸ್ತೀನಿ. ಸೋಮವಾರ ಮತ್ತು ಗುರುವಾರ ಹಾಗೆ ಶುಕ್ರವಾರ 3 ದಿನವೂ ನಾವು ತುಳಸಿ ಮುಂದೆ ದೀಪನ ಹಚ್ಚಿಡ್ತೀನಿ. ಸೊ ನನಗೆ ಇದೊಂಥರ ಪಾಸಿಟಿವ್ ವೈಬ್ಸ್ನ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದು ಏನೋ ಒಂಥರ ಮನಸ್ಸಿಗೂ ಕೂಡ ನೆಮ್ಮದಿ, ಮನೆ ಮುಂದ್ಗಡೆನೂ ಕೂಡ ಅಷ್ಟೇ ತುಂಬ ಪೀಸ್ಫುಲ್ಲಾಗಿ ಕಾಣಿಸುತ್ತೆ ಆ್ಯಂಡ್ ಮನೆಗೆ ಒಳ್ಳೆಯದಾಗುತ್ತೆ ಅನ್ನೋದಾದರೆ ಅದನ್ನು ದಿನನಿತ್ಯ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಸೊ ಈ ರೀತಿಯಾಗಿ ನಾನು ರಂಗೋಲಿ ಹಾಕೋದು ನನಗೊಂಥರ ಥೆರಪಿ ಅಂತಲೇ ಹೇಳ್ಬೋದು. ಏನೋ ಒಂಥರ ಮನಸ್ಸಿಗೆ ಶಾಂತಿ ದೊರಕೋದಂತೂ ಖಂಡಿತವಾಗ್ಲೂ ನಿಜ.
ಹಾಗೆ ಇವತ್ತೊಂದು ಟೇಸ್ಟಿಯಾಗಿ ಇರುವಂಥದ್ದು ಹಾಗೆ ಹೆಲ್ದಿಯಾಗಿ ಇರುವಂಥದ್ದು ಕೂಡ ರೆಸಿಪಿನೂ ಕೂಡ ಇವತ್ತು ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ಈಸಿ, ನೀವು ಬೆಳಗ್ಗೆ ಎದ್ದು ಕೂಡ ಪ್ರಿಪೇರ್ ಮಾಡ್ಕೋಬಹುದು. ಇದಕ್ಕೆ ಹೆಲ್ದಿ ಬ್ರೇಕ್ಫಾಸ್ಟ್ ಕೂಡ ಹೌದು. ಇದ್ರ ಜೊತೆಗೆ ಲೈಟಾಗಿ ನೀವು ಬ್ರೇಕ್ಫಾಸ್ಟ್ನು ಕೂಡ ತಗೋಬಹುದು. ಸೊ ಇದನ್ನು ನಾನು ಯಾವ ರೀತಿ ಪ್ರಿಪೇರ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತೀನಿ, ಬನ್ನಿ. ಇದಕ್ಕೆ 8ರಿಂದ 10 ಬಾದಾಮಿನ ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದಷ್ಟು ದ್ರಾಕ್ಷಿ, ಒಣ ದ್ರಾಕ್ಷಿನ ಹಾಕ್ಕೊಂಡಿದ್ದೀನಿ. 2 ಅಂಜೂರ ಫ್ರೂಟು ಹಾಗೆ 3 ಸ್ಪೂನಷ್ಟು ಓಟ್ಸ್ನ ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಿಷ್ಟನ್ನು ನಾನು ಬೆಳಗ್ಗೆ ನೆನೆಸ್ಕೋತಾ ಇರೋದು. ಬೆಳಗ್ಗೆ ಎದ್ದಿದ ತಕ್ಷಣ ನೆನೆಸಿಟ್ಕೊಂಡಿದ್ದೆ. ಇದಕ್ಕೆ ಸ್ವಲ್ಪ ಬಿಸಿ ಹಾಲು ಹಾಕಿ ಹಾಗೆ 1 ಗ್ಲಾಸಷ್ಟು ನೀರನ್ನ ಕೂಡ ಆ್ಯಡ್ ಮಾಡಿ ಒಂದು ಪ್ಲೇಟ್ನ ಮುಚ್ಚಿಟ್ಬಿಟ್ಟು ಎತ್ತಿಟ್ಕೊಂಡಿದ್ದೆ. ಇದು ಆಲ್ಮೋಸ್ಟ್ ಒಂದು 2 ಅವರ್ಸ್ ಮೇಲೇ ಸೋಕಾಗಿತ್ತು, ಹಾಲು ಮತ್ತು ನೀರು ಎರಡರಲ್ಲೂ ಮಿಕ್ಸ್ ಆಗಿ. ಸೊ ಇದನ್ನು ನಾನು ಪೂಜೆ ಎಲ್ಲ ಮುಗ್ದಾದ ನಂತರ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಸೊ ಗ್ರೈಂಡ್ ಮಾಡುವಾಗೂ ಅಷ್ಟೇ ಫುಲ್ಲು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಸೊ ಇದನ್ನು ಸ್ವಲ್ಪ ಬ್ಲೆಂಡ್ ಮಾಡಿಕೊಂಡು ಇದನ್ನು ಯಾವುದೇ ರೀತಿ ಫಿಲ್ಟರ್ ಮಾಡಬಾರ್ದು. ಡೈರೆಕ್ಟಾಗಿ ಇದನ್ನು ಗ್ಲಾಸ್ಗಾದರೂ ಹಾಕ್ಕೋಬಹುದು, ಅಥವಾ ಕನ್ಸಿಸ್ಟೆನ್ಸಿ ನಿಮಗೆ ತಿಕ್ಕಾಗಿದೆ ಅಥವಾ ಕ್ರೀಮಿ ಟೆಕ್ಸ್ಚರಲ್ಲಿ ಬಂದಿತ್ತು ಮಿಲ್ಕ್ ಅಂತ ಹೇಳಿದ್ರೆ, ಸೊ ನೀವು ಅದನ್ನು ಸ್ವಲ್ಪ ನೀರಿನ ಜೊತೆ ಅದನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ತೆಳುವಾಗಿ ಮಾಡಿಕೊಂಡು ಗ್ಲಾಸ್ಗೆ ಕೂಡ ಸರ್ವ್ ಮಾಡ್ಕೋಬಹುದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒನ್ಸ್ ನೀವು ಇದನ್ನು ಟ್ರೈ ಮಾಡಿ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇವತ್ತು ನನ್ನ ಹಸ್ಬೆಂಡ್ಗೂ ಕೂಡ ಕೊಟ್ಟಿದ್ದೆ, ಅವರು ಕೂಡ ಅಷ್ಟೇ ತುಂಬ ಖುಷಿಪಟ್ಟರು. ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ ಅಂತ ಹೇಳ್ತಾಯಿದ್ರು. ನಾನು ನನಗೆ ಶುಗರ್ ಆ್ಯಡ್ ಮಾಡ್ಕೊಂಡಿರಲಿಲ್ಲ, ಅವ್ರಿಗೆ ಮಾತ್ರ ಸ್ವಲ್ಪ ಶುಗರ್ ಆ್ಯಡ್ ಮಾಡಿ ಮಿಕ್ಸ್ ಮಾಡಿ ಕೊಟ್ಟಿದ್ದೆ. ಸೊ ಶುಗರ್ ಬೇಕಂದರೆ ಸ್ವಲ್ಪ ಆ್ಯಡ್ ಮಾಡ್ಕೋಬಹುದು, ಇಲ್ಲ ಅಂದ್ರೂ ಕೂಡ ಪ್ಲೇನಾಗಿಯೂ ಕುಡಿಬಹುದು. ಟೇಸ್ಟ್ ಏನು ಕಡಿಮೆ ಇರಲ್ಲ, ಸ್ವಲ್ಪ ಸ್ವೀಟಾಗಿಯೇ ಇರುತ್ತೆ, ಒಂಥರ ಚೆನ್ನಾಗೂ ಇರುತ್ತೆ. ಹಾಗೆ ಅವತ್ತಿನ ಟಿಫನ್ಗೆ ಮೆಂತೆ ಬಾತ್ ಕೂಡ ಮಾಡಿದೆ. ಸೊ ಮೆಂತೆ ಬಾತು ಸ್ವಲ್ಪ ಮೊಸರು ಹಾಗೆ ಈ ಒಂದು ಓಟ್ಸ್ ಮಿಲ್ಕ್ನ ಕೊಟ್ಟಿದ್ದೆ. ಅಂದರೆ ನನ್ನ ಹಸ್ಬೆಂಡ್ಗೆ ಸರ್ವ್ ಮಾಡಿದೆ, ತುಂಬ ಖುಷಿಪಟ್ಟರು ಆ್ಯಂಡ್ ತುಂಬ ಟೇಸ್ಟಿಯಾಗಿದೆ ಅಂತ ಕೂಡ ರಿವ್ಯೂ ಕೊಟ್ಟರು.
ಸೊ ನೋಡಿದ್ರಲ್ಲ, ಆಷಾಢ ಮಾಸದ ಮೊದಲನೇ ಶುಕ್ರವಾರದ ಪೂಜೆ ಯಾವ ರೀತಿ ಇತ್ತು, ಹಾಗೆ ನಾನು ಹಾಕೋ ರಂಗೋಲಿ ಬಗ್ಗೆನೂ ಕೂಡ ಡೀಟೇಲ್ಸ್ ಕೊಟ್ಟಿದ್ದೀನಿ. I hope ನಿಮ್ಮೆಲ್ರಿಗೂ ಕೂಡ ಈ ವ್ಲಾಗ್ ತುಂಬ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ನಾನು ಇವತ್ತು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ತಪ್ಪದೆ ನನ್ನ ಚಾನಲ್ನ ವಾಚ್ ಮಾಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ದಯಮಾಡಿ ಮರಿಬೇಡಿ. ವಿಡಿಯೋ ನಿಮ್ಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗ್ತಿದೆ ಅಂತ ಹೇಳಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಬರ್ತೀನಿ ಮುಂದಿನ ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ. ಅಲ್ಲಿವರೆಗೂ ನಮಸ್ಕಾರ.